ಹಾಸನ ಜಿಲ್ಲೆ ಸಕಲೇಶಪುರ ಬಳಿಯ ಬೈಕೆರೆ ಗ್ರಾಮದಲ್ಲಿ ಇತ್ತೀಚೆಗೆ ಆನೆ ದಾಳಿಯಿಂದ ಮೃತಪಟ್ಟ ಷಣ್ಮುಖ ನಿವಾಸಕ್ಕೆ ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ಇಂದು ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಬಿಕ್ಕೋಡಿಯಲ್ಲಿ ಆನೆ ಕಾರ್ಯಪಡೆಯ ಘಟಕ ಸ್ಥಾಪಿಸಿ ಸ್ಥಳೀಯರಿಗೆ ಆನೆಗಳ ಚಲನವಲನದ ಬಗ್ಗೆ ಸೂಕ್ತ ಮಾಹಿತಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಸಂಸದ ಶ್ರೇಯಸ್ ಪಟೇಲ್, ಶಾಸಕ ಸಿಮೆಂಟ್ ಮಂಜು ಹಾಗೂ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೋಡಿ, ಈಗ ಅತ್ಯಂತ ಅತ್ಯಮೂಲ್ಯವಾದಂಥ ಜೀವ, ಜೀವ ಸಂರಕ್ಷಣೆ.
ಹೀಗಾಗಿ ಈಗಾಗಲೇ ಸುಮಾರು ಮೂರು ಆನೆಗಳನ್ನು, ಪುಂಡಾನೆಗಳನ್ನು ಸೆರೆ ಹಿಡಿಯಲಾಗಿದೆ.
ಬಳಿಕ ಈಶ್ವರ್ ಬಿ ಖಂಡ್ರೆ ಸಕಲೇಶಪುರ, ಬೇಲೂರು ಸುತ್ತಮುತ್ತ ಆನೆ ದಾಳಿ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಕೆಲವು ರೈತರು ತಮ್ಮ ಜಮೀನನ್ನೇ ಅರಣ್ಯ ಇಲಾಖೆಗೆ ಮಾರಾಟ ಮಾಡಲು ಮುಂದಾಗಿದ್ದು, ಈ ಜಮೀನು ಖರೀದಿಸಿ ಅರಣ್ಯ ವಿಸ್ತರಣೆ ಮಾಡಿ ಆನೆ ಹಾವಳಿ ತಡೆಗೆ ಪರಿಶೀಲಿಸುವುದಾಗಿ ತಿಳಿಸಿದರು.
ಇದರ ಮತ್ತೆ ಒಂದು ಆನೆ ಸೆರೆ ಹಿಡಿಯಲಾಗಿದೆ. ಈಗ ಮಗನ್ರವರ ಆ ಪರಿವಾರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಅವರ ಸಹೋದರ ಆದಂತಹ ಸಂಜೀವ್ ಇದ್ದಾರೆ, ಅವರ ತಾಯಿಯವರು ಇದ್ದಾರೆ, ಅವರ ಧರ್ಮಪತ್ನಿ ಇದ್ದಾರೆ. ಇವತ್ತೆಲ್ಲರ ಒಂದು ಅವರ ಬೇಡಿಕೆ ಇದೆ. ಇವತ್ತು ಎಲ್ಲ ರೈತರ ಬೆಳೆಗಾರರ ಸಂಘದವರು ಇದ್ದಾರೆ ಇಲ್ಲಿ, ಅವರು ಒಂದು ಸಲಹೆಗಳು ಕೊಟ್ಟಿದ್ದಾರೆ.
ಆನೆ ಮಾನವ ಸಂಘರ್ಷ ನಿಯಂತ್ರಣಕ್ಕೆ ಶಾಶ್ವತ ಕ್ರಮ ಕೈಗೊಳ್ಳಲು ಸರ್ಕಾರ ಸಕಲ ಪ್ರಯತ್ನ ಮಾಡುತ್ತಿದೆ.
ಇದು ಇನ್ನೊಂದು ಸಭೆ ಮಾಡಬೇಕು ಅಂತ ಒಂದು ಒತ್ತಾಯ ಇದೆ.
ವಿವಿಧ ಇಲಾಖೆಗಳ ನಡುವೆ ಸಮನ್ವಯ ಸಾಧಿಸಲು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲು ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು.
ನಾನು ಅವ್ರಿಗೆ ಹೇಳಿದ್ದೇನೆ, ಮೇ ತಿಂಗಳ ಒಳಗಾಗಿ ಸಭೆ ಎಲ್ಲ ಸೇರಿ ಇಲ್ಲಿ ಸಕಲೇಶ್ಪುರದಲ್ಲಿ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಈಗಾಗಲೇ ಹೇಳಿದ್ದೇನೆ. ಮತ್ತೆ ಅವರು ಇರುವಂತ ಅನೇಕ ಬೇಡಿಕೆಗಳು ಇವತ್ತು ಈ ಪರಿವಾರಕ್ಕೆ ಬರೀ ನಾವು ಆ, ಪರಿಹಾರ ಕೊಟ್ರೆ ಪರಿಹಾರ ಕೊಡಬಹುದು, ಆದ್ರೆ ಆ ಜೀವ ವಾಪಸ್ ತರ್ಲಿಕ್ಕೆ ಆಗೋದಿಲ್ಲ. ಇವತ್ತು ಅದಕ್ಕೆ ಜೀವ ಉಳಿಸುವಂತ ರೀತಿಯಲ್ಲಿ ಮತ್ತು ಶಾಶ್ವತವಾದಂತ ರೀತಿಯಲ್ಲಿ ಅವರಿಗೆ ಆ ಒಂದು ಸಹಾಯ ಮಾಡಬೇಕು, ಸರ್ಕಾರದ ವತಿಯಿಂದ ಏನಾದ್ರೂ ಕ್ರಮ ಜರುಗಿಸ್ಬೇಕು ಅನ್ನುವಂಥದ್ದು ಒಂದು ಅವರ ಒತ್ತಾಯ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅವರಿಗೆ ಮನದಟ್ಟು ಮಾಡಿಕೊಡ್ತೀನಿ ಅನ್ನುವಂಥದ್ದನ್ನು ಅವರಿಗೆ ಕೊಟ್ಟಿದ್ದೇನೆ.